ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ರಾತ್ರಿ ನೀ ಮಲಗಲು ಹೋಗುವ ಸಮಯ. ಈ ಸುಂದರವಾದ ರಾತ್ರಿ ನೀ ಮಲಗಲು ಹೋಗುವ ಸಮಯ. ನಿನ್ನ ದೇವರೊಂದಿಗೆ ಬೆಸೆದು ಹೋಗುವ ಸಮಯ. ಮಹಾದೇವರು ನಿನಗೆ ಮಾಡಿದ ಮಹತ್ ಕಾರ್ಯವನ್ನು ಸ್ಮರಿಸಿ ಒಂದು ಕ್ಷಣ ಕೃತಜ್ಞತೆಯನ್ನು ಸಲ್ಲಿಸು. ಇಂದು ನೀ ಬೆಳಗಿನಿಂದ ಈ ಸಂಜೆಯವರೆಗೆ ಸುರಕ್ಷಿತವಾಗುವಂತೆ ಮಾಡಿದ ದೇವರ ಸಾನ್ನಿಧ್ಯ ನೀನಿರುವೆ. ನಾನೇ ಜೀವ, ನಾನೇ ಮಾರ್ಗ, ನಾನೇ ಸತ್ಯ ಎಂದು ಹೇಳಿದ ಪ್ರಭು ಯೇಸುವಿನ ಮುಂದೆ ನೀನಿರುವೆ. ನಿನ್ನ ಕಾಲು ಕಲ್ಲಿಗೆ ತಾಕದಂತೆ ನಿನ್ನನ್ನು ಎತ್ತಿಕೊಳ್ಳುವೆನು ಕೈಗಳಲ್ಲಿ ಎಂದು ನುಡಿದ ವಾಕ್ಯದ ಪ್ರಕಾರವಾಗಿ ಇಗೋ ನೀನು ಸುರಕ್ಷಿತವಾಗಿರುವೆ. ನೀನು, ನಿನ್ನ ಕುಟುಂಬವು ಸುರಕ್ಷಿತವಾಗಿರುವುದು. ನಿನ್ನ ಪತಿ, ನಿನ್ನ ಪತ್ನಿ ಸುರಕ್ಷಿತವಾಗಿರುವರು. ನೀನು ಜನ್ಮ ಕೊಟ್ಟ ಮಕ್ಕಳು, ನಿನಗೆ ಜನ್ಮ ಕೊಟ್ಟ ತಂದೆ ತಾಯಿ ಸುರಕ್ಷಿತವಾಗಿರುವರು. ಕೃತಜ್ಞತೆಯನ್ನು ಸಲ್ಲಿಸು. ನಿನಗೆ ಅನ್ನಪಾನವನ್ನು ಕೊಟ್ಟು ನಿನ್ನನ್ನು ಆಶೀರ್ವದಿಸಿದಂತಹ ದೇವರ ಮುಂದೆ ನೀನಿರುವೆ. ದೇವರು ನಿನಗೆ ಮಾಡಿದ ಮಹತ್ ಕಾರ್ಯಗಳು ಎಣಿಸಲಾರದಷ್ಟುಗಳಾಗಿದೆ. ಓ ನನ್ನ ಸಹೋದರನೇ, ಸಹೋದರಿಯೇ, ಈ ರಾತ್ರಿ ಜಾವದ ಪ್ರಾರ್ಥನೆಯಲ್ಲಿ ನಿನ್ನ ದೇವರಿಗೆ ಯೇಸುವಿಗೆ ಕೃತಜ್ಞತೆಯನ್ನು ಸಲ್ಲಿಸು. ಯೇಸುವಿಗೆ ಕೃತಜ್ಞತೆಯನ್ನು ಸಲ್ಲಿಸು. ಯೇಸುವೇ ಸ್ತೋತ್ರ, ಯೇಸುವೇ ವಂದನೆ, ಯೇಸುವೇ ಆರಾಧನೆ, ಯೇಸುವೇ ಮಹಿಮೆ, ಯೇಸುವೇ ಕೃತಜ್ಞತೆ. ಯೇಸುವೇ, ನಿಮ್ಮನ್ನು ಆರಾಧಿಸಿ ಸ್ತುತಿಸಿ ಮಹಿಮೆ ಪಡಿಸುತ್ತೇನೆ ಸ್ವಾಮಿ. ಈ ದಿನವೆಲ್ಲ ನನ್ನನ್ನು ಕಾದು ಸಂರಕ್ಷಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ ರಾಜ. ಅಪ್ಪ, ನನ್ನನ್ನು ಸಕಲ ವಿಧವಾದ ಆಪತ್ತು ವಿಪತ್ತುಗಳಿಂದ ಕಾದು ಸಂರಕ್ಷಿಸಿದ್ದಕ್ಕಾಗಿ ಸ್ತೋತ್ರ ರಾಜ. ನನ್ನ ಕುಟುಂಬದಲ್ಲಿರುವಂತಹ ಸಕಲರನ್ನ ಸ್ವಾಮಿ ನೀನು ಕರುಣಿಸಿದ್ದಕ್ಕಾಗಿ ಸ್ತೋತ್ರ ರಾಜ. ಮೌನ ಮನದಲ್ಲಿ ಒಂದು ಕ್ಷಣ ನೀ ಪ್ರಾರ್ಥಿಸು. ಯೇಸುವಿನಲ್ಲಿ ಕೃತಜ್ಞತೆಯಿಂದ ಪ್ರಾರ್ಥಿಸು.
ಓ ಮಧುರಮಯವಾದ ಪ್ರಭು ಯೇಸುವೆ, ನಿಮ್ಮ ಸಾನ್ನಿಧ್ಯದಲ್ಲಿ ನಿಮ್ಮನ್ನು ನೋಡುತ್ತಾ, ನಿಮ್ಮ ಪೂಜ್ಯ ಮುಖವನ್ನು ನೋಡುತ್ತಾ ಪ್ರಾರ್ಥಿಸುತ್ತಿರುವ ನಮ್ಮೆಲ್ಲರ ಮೇಲೆ ಕರುಣೆ ತೋರಿ, ದಯೆ ತೋರಿರಿ. ಪಾಪದಲ್ಲಿ ನಾನು ಬೀಳುವಾಗ ನನ್ನನ್ನು ಇಂದು ಕಾದು ಸಂರಕ್ಷಿಸಿದ್ದೀರಿ. ಶೋಧನೆಗೆ ಒಳಗಾಗುವಾಗ ನೀವು ನನ್ನನ್ನು ಕಾದು ಸಂರಕ್ಷಿಸಿದ್ದೀರಿ. ಪಾಪದ ಚಿಂತೆಗಳು ಬರುವಾಗ ನೀವು ನನ್ನನ್ನು ಕಾದು ಸಂರಕ್ಷಿಸಿದ್ದೀರಿ. ಅಪಘಾತಗಳು ಸಂಭವಿಸುವಾಗ ನೀವು ನನ್ನನ್ನು ಕಾದು ಸಂರಕ್ಷಿಸಿದ್ದೀರಿ. ಅದಕ್ಕಾಗಿ ನಿಮಗೆ ಸ್ತೋತ್ರ, ಅದಕ್ಕಾಗಿ ನಿಮಗೆ ವಂದನೆ. ಸ್ವಾಮಿ, ಇಂದು ರಾತ್ರಿ ನಾನು ಮಲಗಲು ಹೋಗುತ್ತಾ ಇದ್ದೇನೆ ಸ್ವಾಮಿ. ನಿಮ್ಮ ಮಡಿಲಿನಲ್ಲಿ ನಾನು ಮಲಗುವಂತೆ ಮಾಡಿರಿ. ತಾಯಿಯ ಮಧುರವಾದ ಮಾಧುರ್ಯ ಮಡಿಲಿನಲ್ಲಿ ನಾನು ಮಲಗುವಂತೆ ಮಾಡಿರಿ. ನಾನು ಇಂದು ಮಲಗಲು ಹೋಗುವಾಗ ನನಗೆ ಒಳ್ಳೆಯ ನಿದ್ರೆಯನ್ನು ಕರುಣಿಸಿರಿ. ನನ್ನ ರೋಗಾವಸ್ಥೆಯ ನಿಮಿತ್ತವಾಗಿ ನನಗೆ ನಿದ್ರೆ ಬಾರುತ್ತಿಲ್ಲ. ನನ್ನ ಮನಪ್ರಯಾಸದ ನಿಮಿತ್ತವಾಗಿ ನನಗೆ ನಿದ್ರೆ ಬಾರುತ್ತಿಲ್ಲ. ನನ್ನ ಮನಸ್ಸಂಕಟದ ನಿಮಿತ್ತವಾಗಿ ನನಗೆ ನಿದ್ರೆ ಬರುತ್ತಿಲ್ಲ. ನನ್ನ ಕಣ್ಣುಗಳು ಮುಚ್ಚಿ ಹೋಗುತ್ತಿಲ್ಲ. ಯೇಸುವೇ, ಕರುಣಿಸಿರಿ ರಾಜ. ನನ್ನ ಕಣ್ಣುಗಳು ಮುಚ್ಚಿ ಆರಾಮವಾಗಿ ನಿದ್ರೆ ಮಾಡುವಂತೆ ಮಾಡಿರಿ ರಾಜ. ಸ್ವಾಮಿ, ಈ ನಿದ್ರೆಯ ಸಮಯದಲ್ಲಿ ಒಂದು ಪಕ್ಷ ಈ ದಿನದ ಇಹದ ಯಾತ್ರೆಯ ದಿನ ಕೊನೆಯ ದಿನವಾಗುವುದಾದರೆ ಸ್ವಾಮಿ, ನನಗೆ ಒಳ್ಳೆಯ ಮರಣವನ್ನು ಕೊಟ್ಟು ನಿಮ್ಮ ಸ್ವರ್ಗ ರಾಜ್ಯಕ್ಕೆ ಕರೆದುಕೊಳ್ಳಿರಿ ರಾಜ. ಅಥವಾ ನಾಳೆ ಈ ಲೋಕದಲ್ಲಿ ಜೀವಿಸಬೇಕೆಂಬುದು ನಿಮ್ಮ ಚಿತ್ತವಿದ್ದರೆ ನಿಮಗೆ ಮೆಚ್ಚುಗೆಯಾಗಿ ಬಾಳುವಂತೆ, ನಿಮ್ಮ ಚಿತ್ತವನ್ನು ಅನುಸರಿಸಿ ಬಾಳುವಂತೆ, ನಿಮ್ಮ ಮಹಿಮೆಗಾಗಿ ನಾನು ಬಾಳುವಂತೆ ಮಾಡಿರಿ ಎಂದು ಸ್ವಾಮಿ, ನಿಮ್ಮ ಪರಿಶುದ್ಧವಾದ ಉನ್ನತ ಕರಗಳಿಗೆ ನನ್ನನ್ನು, ನನ್ನ ಕುಟುಂಬವನ್ನು, ನನ್ನ ಶರೀರವನ್ನು ಸಮರ್ಪಿಸಿಕೊಳ್ಳುತ್ತಾ ಪಿತಾ, ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮವು ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲಿ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ಕೊಡಿರಿ. ಪ್ರಸಾದ ಪೂರ್ಣಿ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರೋ ನಮಗಾಗಿ, ನಮ್ಮ ಕುಟುಂಬಕ್ಕಾಗಿ ಪ್ರಾರ್ಥಿಸಿರಿ. ನಮೋ ಮರಿಯವರ ಪ್ರಸಾದ ಪೂರ್ಣಿ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರೋ ನಮಗಾಗಿ, ಮೃತಹೊಂದಿರುವಂಥ ಎಲ್ಲ ಆತ್ಮಗಳಿಗಾಗಿ ಪ್ರಾರ್ಥಿಸಿರಿ. ನಮೋ ಮರಿಯವರ ಪ್ರಸಾದ ಪೂರ್ಣಿ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರೋ ನಮಗಾಗಿ, ನನ್ನ ಕುಟುಂಬಕ್ಕಾಗಿ ಪ್ರಾರ್ಥಿಸಿರಿ. ಪಿತನಿಗೂ ಸುತನಿಗೂ ಮತ್ತು ಪವಿತ್ರ ಆತ್ಮರಿಗೂ ಮಹಿಮೆಯಾಗಲಿ, ಆದಿಯಲ್ಲಿದ್ದ ಹಾಗೆ ಈಗಲೂ ಯಾವಾಗಲೂ ಸದಾ ಕಾಲಕ್ಕೂ ಸ್ತೋತ್ರ ಉಂಟಾಗಲಿ. Ave Maria, Ave Maria, Ave Maria. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಹೇರಾಳವಾಗಿ ಆಶೀರ್ವದಿಸಲಿ. ಶುಭಕಾಮನೆಗಳು.